ಕಣಿ ಕಣಿ ಹೇಳ್ತೇನ್ರವ್ವ ಕಣಿ, ಹಿಂದಾಗಿದ್ದು ಮುಂದಾಗೋದು ಎಲ್ಲಾ ಹೇಳ್ತೀನ್ರವ್ವ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಕುಂತ ಸಭಾದಾಗ ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳಾರಿದ್ರ ಬರ್ವಾ ಬರ್ರಿ, ಬರ್ವಾ ಬರ್ರಿ. ಯವ್ವಿ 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 ತಾಯಿ ನೋಡ್ವಾ, ನಿನ್ ಭವಿಷ್ಯ ಬಾಳ್ ಚಲೋ ಐತಿ. ಈಗಿನ ಕರ್ನಾಟಕದ ಶಿಕ್ಷಣ ಮಂತ್ರಿಗಳು ಅದಾರಲ್ಲ, ಗೊತ್ತಲ್ಲ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಅವ್ರಿಗೆ ನಾ ಹೇಳಿದ್ನಿ ಈ ಸಲ ಮುಖ್ಯಮಂತ್ರಿಗಳು ನೀವ ಅಕ್ಕಿರಿ ಅಂತ. ಹಂಗ ನಿನ್ ಭವಿಷ್ಯನು ಬಾಳ್ ಚಲೋ ಐತ್ ನೋಡ್ವಾ, ನೀನು ಅವ್ರಂಗ ಮುಖ್ಯಮಂತ್ರಿ ಏನಾರ ಒಂದ್ ಸಾಧನೆ ಮಾಡ್ತಿ ತಗೋರ್ವಾ. ಹೋಗಿ ಬಾವಾ, ಹೋಗಿ ಬಾ. ಕಣಿ ಹೇಳ್ತೇನ್ರವ್ವ ಕಣಿ, ಕಣಿ ಹೇಳ್ತೇನ್ರವ್ವ ಕಣಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಆ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳಾರಿದ್ರ ಬರ್ವಾ ಬರ್ರಿ. ಯವ್ವಿ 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 ತಾಯಿ ನೋಡ್ವಾ, ನಿನ್ ಕಣಿ ಬಾಳ್ ಕೆಟ್ಟ ಐತಿ. ನಿನಗ ಹತ್ತು ಮಂದಿ ಸೊಸ್ಯಾರ್ ಬರ್ತಾರ, ಅವ್ರ ನಿನ್ನ ಕೈಯಾಗ ಹಿಡಿದ್ ಆಡಸ್ತಾರ್ವಾ ಆಡಸ್ತಾರು. ನಿನ್ ಕಂಟಕ ಪರಿಹಾರ ಆಗ್ಬೇಕಂದ್ರ ನನಗ ಒಂದ್ ಸಾವಿರದ ಒಂದ್ ರೂಪಾಯಿ ದಕ್ಷಿಣೆ ಇಡು, ನಿನ್ ಕಂಟಕ ಪರಿಹಾರ ಆಗ್ತೈತಿ. ಹೋಗಿ ಬಾವಾ, ಹೋಗಿ ಬಾ. ಕಣಿ ಹೇಳ್ತೇನ್ರವ್ವ ಕಣಿ, ಕಣಿ ಹೇಳ್ತೇನ್ರವ್ವ ಕಣಿ. ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳಾರಿದ್ರ ಬರ್ವಾ ಬರ್ರಿ, ಬರ್ವಾ ಬರ್ರಿ. ತಾಯಿ ನೋಡ್ವಾ, ನಿನ್ ಕಣಿ ಬಾಳ್ ಚಲೋ ಐತಿ. ಹಂಗ್ಯಾಕ್ ನೋಡಾತೀವ? ನನ್ ಕಣಿ ಮ್ಯಾಲೇನ ಅನುಮಾನ ಬಂದೈತ್ನ ನಿನಗ? ನನ್ ಕಣಿ ಪರೀಕ್ಷೆ ಮಾಡಾತಿ. ನಿನಗ್ ಗೊತ್ತು, ಇಂದಿನ ಶಾಸಕರದಾರಲ್ಲ ಮಾನ್ಯ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ರ, ಅವ್ರಿಗೆ ಹೆಣ್ ಹುಡ್ಕೋ ಸಂದರ್ಭದಾಗ ಅವ್ರು ನನ್ ಕಡೆ ಕಣಿ ಕೇಳಾಕ್ ಬಂದಿದ್ರು. ಅವಾಗ ನಾ ಅವ್ರಿಗೆ ಹೇಳಿದ್ನಿ, ಪೂರ್ವ ದಿಕ್ಕಿನಲ್ಲಿ ಇರೋ ದೊಡ್ಡ ಗೌಡ್ರ ಮನೆಯನ್ನ ಹೆಣ್ಣ ನಿಮಗ್ ಸಿಗತೈತ್ರಿ ಅಂತ ಹೇಳಿದ್ನಿ. ಹಂಗ ನಮ್ಮ ಅರವಳ್ಳಿ ಗೌಡ್ರ ಮನೆ ಮಗಳು ರೋಹಿಣಿ ಅಕ್ಕಾರು ಅವ್ರ ಜೀವನ ಸಂಗಾತಿಯಾಗಿ ಬಂದ್ರು ನೋಡು. ಹಂಗ ಇನ್ನೊಂದ್ ಕಣಿನೂ ಹೇಳಿದ್ನ ಈ ಸಲ ಎಂ ಎಲ್ ಎ ನೀವ ಹಾಕ್ಯಾರಂತ. ಹಂಗ ಅವ್ರ ಎಂ ಎಲ್ ಎನು ಆದ್ರು ನಮ್ಮ ಊರಿಗ್ ಶುಭಗಳಿಗೇನು ಬಂತು. ಐ- ಅದಕ್ಕ ಇವ್ರ ಅವ್- ಇವತ್ತ ಅವ್ರದ ಹುಟ್ಟಿದ ಹಬ್ಬ ಐತಿ, ಆ ಫಂಕ್ಷನ್ಕ ಬಂದೆ ನಾನು. ಅವ್ರಿಗೆ ಇನ್ನೊಂದ್ ವಿಷಯ ಹೇಳ್ಬೇಕ್ ನಾನು, ಏನಂದ್ರ ಮುಂದಿನ ಸಲ ಮುಖ್ಯಮಂತ್ರಿ ಅವರ ಆಗ್ತಾರಂತ ಹೇಳ್ತೇನಿ. ನನ್ ಕಣಿ ಸುಳ್ಳಾಗೋದಿಲ್ವಾ? ಸುಳ್ಳಾಗೋದಿಲ್ಲ. ಹೋಗಿ ಬಾವಾ, ಹೋಗಿ ಬಾ. ಕಣಿ ಹೇಳ್ತೇನ್ರವ್ವ ಕಣಿ, ಕಣಿ ಹೇಳ್ತೇನ್ರವ್ವ ಕಣಿ. ಧನ್ಯವಾದಗಳು.
ಕಣಿ ಹೇಳುವ ಕಾರ್ಯ.